ಓಂ ಶ್ರೀ ಅಂಜನಾದೇವಿಯೈ ನಮೋ ನಮಃ. ಕಟಕ ರಾಶಿ ಜನವರಿ ತಿಂಗಳ ಭವಿಷ್ಯ 2026. ನಿಮ್ಮ ಎಲ್ಲ ಕಷ್ಟಗಳು ಮುಕ್ತಾಯವಾಗುತ್ತದೆ, ಅದೃಷ್ಟ ಬಾಗಿಲು ತೆರೆದಿದೆ. ಈ ವಿಡಿಯೋದ ಸಂಪೂರ್ಣವಾದಂತಹ ಮಾಹಿತಿ ತಿಳ್ಕೊಬೇಕಪ್ಪ ಅಂತ ಹೇಳಿದ್ರೆ ಟೈಮ್ ಕೊಟ್ಟು ಈ ವಿಡಿಯೋನ ಪೂರ್ಣವಾಗಿ ನೋಡಿ, ನಿಮಗೆ ಅರ್ಥವಾಗುತ್ತೆ. ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿ. ವೀಕ್ಷಕರೇ, ಈ ಒಂದು ತಿಂಗಳಿನಲ್ಲಿ ವಿಶೇಷವಾಗಿ ನೀವು ಸುಬ್ರಹ್ಮಣ್ಯನನ್ನ ಆರಾಧನೆಯನ್ನು ಮಾಡಿದರೆ ನಿಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆಯಾಗುತ್ತೆ. ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ ನೋಡಿ. ಈ ಒಂದು ತಿಂಗಳಿನಲ್ಲಿ ನಿಮ್ಮ ಮನಸ್ಥಿತಿ ಹೇಗಿರುತ್ತೆ ಅಂತ ಹೇಳಿದ್ರೆ, ವಿದ್ಯೆಯಲ್ಲಿ ಪ್ರಾವೀಣ್ಯವನ್ನು ಹೊಂದಿರ್ತೀರಾ. ಚಿಕ್ಕ ವಿಷಯವನ್ನು ಕೂಡ ಬಹಳಷ್ಟು ಮನಸ್ಸಿಗೆ ಬೇಗ ಹಚ್ಕೊಂಡ್ಬಿಡ್ತೀರಾ. ಒಳ್ಳೆಯ ವಾತಾವರಣ ಇರಬೇಕು, ದೊಡ್ಡವರ ಸವಾಸನೆ ಮಾಡಬೇಕು, ದೊಡ್ಡ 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 ಆಲೋಚನೆಯನ್ನೇ ಮಾಡಬೇಕು, ದೊಡ್ಡ ದೊಡ್ಡ ರಿಸ್ಕ್ಗಳನ್ನ ತೆಗೆದುಕೊಳ್ಬೇಕು ಅನ್ನುವಂಥ ಆಸೆ. ಮತ್ತು ಯಾರೇನೇ ಒಳ್ಳೇದು ಮಾತಾಡ್ಬಿಟ್ರೆ ಅವ್ರ ಮೇಲೆ ಬಹಳಷ್ಟು ಅನುಕಂಪವಾಗುವಂಥದ್ದು ನಿಮ್ಮ ಮನಸ್ಸಾಗಿರುತ್ತದೆ. ಮತ್ತು ಈ ಒಂದು ತಿಂಗಳಿನಲ್ಲಿ ನಿಮ್ಮ ಭವಿಷ್ಯವನ್ನು ನೋಡಿದಾಗ ವಿಶೇಷವಾಗಿ ನೋಡಿ, ನೀವು ಬಹಳಷ್ಟು ಪ್ರಯತ್ನಶಾಲಿಗಳಾಗಿರ್ತೀರಾ, ಬಹಳ ಉತ್ಸಾಹಶಾಲಿಗಳು ಕೂಡ ಆಗಿರ್ತೀರಾ, ಕಲ್ಪನಾ ಲೋಕದಲ್ಲಿ ನೀವು ಇರ್ತೀರಾ. ಮತ್ತು ಅವಾಗವಾಗ ಸ್ವಲ್ಪ ತಿಂಗಳ ಪ್ರಾರಂಭ ಹಾಗೂ ತಿಂಗಳ ಮಧ್ಯದಲ್ಲಿ ಬಹಳಷ್ಟು ಒತ್ತಡಗಳನ್ನು ತೆಗೆದುಕೊಳ್ತೀರಾ. ತಿಂಗಳ ಅಂತ್ಯಕ್ಕೆ ಆ ಒತ್ತಡವನ್ನ, ಆ ಪ್ರಾಬ್ಲಮ್ನ ಸರಿಯಾದ ರೀತಿಯಲ್ಲಿ ಸಾಲ್ವ್ ಅನ್ನ ಮಾಡುವಂಥ ವ್ಯಕ್ತಿತ್ವ ನಿಮ್ಮದಾಗಿರುತ್ತದೆ. ಮೊದಲನೆಯದಾಗಿ ವಿಶೇಷವಾಗಿ ನಿಮ್ಮ ಒಂದು ಉದ್ಯೋಗದಲ್ಲಿ ನೋಡಿ, ಉದ್ಯೋಗದ ಬಗ್ಗೆ ನೋಡಿದಾಗ ವಿಶೇಷವಾಗಿ ಸ್ವಲ್ಪ ಕೆಲಸದಲ್ಲಿ ವರ್ಗಾವಣೆ ಆಗುವಂತಹ ಒಂದು ಸಂದರ್ಭಗಳು ಕೂಡ ಬರುವಂತಹ ಸಾಧ್ಯತೆಯು ಕೂಡ ಇದೆ. ಮತ್ತು ವರ್ಗಾವಣೆ ಆದ ನಂತರ ಆ ಜಾಗದಲ್ಲಿ ನಿಮಗೆ ದೊಡ್ಡ ಪ್ರಶಂಸೆಯನ್ನು ಕೂಡ ಸಿಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ಇನ್ನೊಂದೇನಪ್ಪ ಅಂತ ಹೇಳಿದ್ರೆ, ನಿಮ್ಮ ಕೆಲಸದಲ್ಲಿ ಉತ್ತಮವಾದಂತಹ ನಾಯಕತ್ವ ನಿಮಗೆ ಸಿಗುತ್ತದೆ. ಅಂದ್ರೆ ನೀವು ಏನೇ ಕೆಲಸ ಮಾಡಿದ್ರು ಕೂಡ ಅದು ಕರೆಕ್ಟ್ ಆಗಿರುತ್ತೆ. ಯಾಕೆಂದ್ರೆ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತೀರಾ, ಪರ್ಫೆಕ್ಟ್ ಆಗಿ ಆ ಕೆಲಸವನ್ನ ಮಾಡಿ ಮುಗಿಸ್ತೀರಾ. ಅದರಿಂದ ಹಿರಿಯ ಅಧಿಕಾರಿಗಳಿಂದ ನಿಮಗೆ ಪ್ರಶಂಸೆ ಸಿಗುತ್ತೆ. ನೀವು ಯಾವ ಸ್ಥಾನಕ್ಕೆ ಹೋಗ್ಬೇಕು ಅಂತ ಅಂದುಕೊಂಡಿರ್ತೀರ ನೋಡಿ, ಆ ಸ್ಥಾನಕ್ಕೆ ನಿಮಗೆ ವರ್ಗಾವಣೆ ಆಗುತ್ತೆ. ಮತ್ತು ನಿಮಗೆ ಜೀವನದಲ್ಲಿ ಈ ಒಂದು ವರ್ಷದ ಪ್ರಾರಂಭದಲ್ಲಿ ನಿಮಗೆ ಜೀವನದಲ್ಲಿ ಒಂದು ಒಳ್ಳೆ ಲಾಭವನ್ನು ಕಾಣುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಓಕೆನಾ? ಆ ರೀತಿಯಾದಂತಹ ಉತ್ತಮದಾಯಕವಾದಂತಹ ಫಲ ನಿಮಗೆ ಇದೆ. ಇನ್ನು ವಿಶೇಷವಾಗಿ ನಿಮ್ಮ ಒಂದು ಹಣಕಾಸಿನ ವಿಷಯದಿಂದ ನೋಡೋದಾದ್ರೆ ಸಾಲವು ಕೂಡ ಹೆಚ್ಚಾಗ್ಬಿಟ್ಟಿರುತ್ತೆ ನಿಮಗೆ. ಓಕೆನಾ? ಆ ಸಾಲದಿಂದ ಮುಕ್ತಿ ಪಡೆಯುವಂತಹ ಸಾಧ್ಯತೆ ಇದೆ. ಅಂದ್ರೆ ನೀವು ಮಾಡಿದಂತಹ ಸಾಲಕ್ಕೆ ಒಂದೊಂದು ರೂಪಾಯಿಗೂ 10% ಬಡ್ಡಿ ತಗೊಂಡ್ಬಿಟ್ಟಿರ್ತೀರಾ, 20% ಬಡ್ಡಿಗಳನ್ನ ತಗೊಂಡ್ಬಿಟ್ಟಿರ್ತೀರಾ. ಅದನ್ನ ಕಟ್ಟಿ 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 ನಿಮ್ ಜೀವನದಲ್ಲೇ ಸೋತ್ ಹೋಗ್ಬಿಟ್ಟಿರ್ತೀರಾ, ಎಲ್ಲಾನು ಕಳ್ಕೊಂಡ್ಬಿಟ್ಟಿರ್ತೀರಾ. ಹಾಗೆ ಒಂದು ಹೊಸ ಆದಾಯ, ಒಂದು ಹೊಸ ಮೂಲಗಳು ಬರುವಂತಹ ಸಾಧ್ಯತೆ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಹಣಕಾಸಿನ ಒಳಹರಿವು ಬಹಳಷ್ಟು ಹೆಚ್ಚಾಗಿರೋದ್ರಿಂದ ಸಾಲದಿಂದ ಮುಕ್ತಿಯನ್ನ ಪಡೆಯುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದು ಇಲ್ಲಿ ಅಂಜನ ಭವಿಷ್ಯದ ಮೂಲಕ ಹೇಳ್ತಾ ಇರ್ತಕ್ಕಂಥದ್ದು. ನೋಡಿ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ನೋಡಿದಾಗ ರವಿಯು ಸಂಚಾರದಿಂದ ನಿಮ್ಮ ಆರ್ಥಿಕ ಬೆಳವಣಿಗೆಯು ಕೂಡ ತುಂಬಾ ಚೆನ್ನಾಗಿರುತ್ತದೆ. ಯಾವುದೇ ರೀತಿಯಾದಂತಹ ತೊಂದರೆಗಳು ಕೂಡ ಇಲ್ಲ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನು ವಿಶೇಷವಾಗಿ ನಿಮ್ಮ ಒಂದು ವ್ಯಾಪಾರದಲ್ಲಿ ನೋಡಿದಾಗ ನೀವೇನ್ ನಿರೀಕ್ಷೆಯನ್ನ ಮಾಡಿರ್ತೀರಾ ಆ ನಿರೀಕ್ಷೆಗೆ ತಕ್ಕಂತೆ ಲಾಭವಾಗುತ್ತದೆ ಮತ್ತು ಅಭಿವೃದ್ಧಿ ಆಗುತ್ತದೆ. ನಿಮ್ಮ ವ್ಯಾಪಾರದಲ್ಲಿ ನೀವು ಏನು ಒಂದು ಟಾರ್ಗೆಟ್ ಅನ್ನ ಇಟ್ಕೊಂಡಿರ್ತೀರ, ಏನು ಮಾರ್ಜಿನ್ ಅನ್ನ ಇಟ್ಕೊಂಡಿರ್ತೀರ ನೋಡಿ, ಅದು ನಿಮಗೆ ತಿಂಗಳ ಪ್ರಾರಂಭದ ಹಿಡಿದು ತಿಂಗಳ ಅಂತ್ಯದವರೆಗೂ ಆ ಟಾರ್ಗೆಟ್ನ ನೀವು ರೀಚ್ ಮಾಡ್ತೀರಾ. ನೀವೇನಾದ್ರೂ ಸ್ವಲ್ಪ ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯಾಪಾರಸ್ಥರಾಗಿದ್ರೆ ನಿಮಗೆ ಬಹಳಷ್ಟು ರೀತಿಯಾದಂಥ ಲಾಭವಿದೆ. ಆದ್ರೆ ನಿಮ್ಮ ವ್ಯಾಪಾರಕ್ಕೆ ಕೆಲವು ಕಲರ್ಸ್ಗಳನ್ನ ನೀವು ಫಾಲೋ ಮಾಡಬೇಕು. ನೋಡಿ, ಹಳದಿ ಬಣ್ಣ ಏನಿದೆಯಲ್ಲ ಬಹಳಷ್ಟು ರೀತಿಯಾದಂಥ ಉತ್ತಮವಾದಂಥ ಬಣ್ಣ ನಿಮ್ಮ ಒಂದು ವ್ಯಾಪಾರಕ್ಕೆ, ಓಕೆನಾ? ನೀವೇನಾದ್ರೂ ಸ್ವಲ್ಪ ಬಣ್ಣಗಳಲ್ಲಿ ಏನಾದರೂ ಬದಲಾವಣೆ ಮಾಡಬೇಕು ಅಥವಾ ನಿಮ್ಮ ಆಫೀಸ್ನಲ್ಲಿ ಏನಾದರೂ ಚೂರು ಒಂದು ಒಳ್ಳೆ ಬಣ್ಣಗಳಲ್ಲಿ ಏನಾದರೂ ಬದಲಾವಣೆಯನ್ನು ಮಾಡಬೇಕು ಅಂದ್ರೆ ಆದಷ್ಟು ಸ್ವಲ್ಪ ಹಳದಿ ಬಣ್ಣವನ್ನು ಹೆಚ್ಚಿದಾಗಿ ನೀವು ಯೂಸ್ ಮಾಡಿ, ಅಥವಾ ಗುಲಾಬಿ ಬಣ್ಣವನ್ನು ಕೂಡ ಯೂಸ್ ಮಾಡಿಕೊಂಡ್ರೆ ಬಹಳಷ್ಟು ನಿಮ್ಮ ವ್ಯಾಪಾರದಲ್ಲಿ ಅಭಿವೃದ್ಧಿ ಅನ್ನೋದು ಆಗತ್ತೆ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಆದಷ್ಟು ನೀವು ಈ ಒಂದು ಬಂಗಾರದ ವ್ಯಾಪಾರಸ್ಥರಾಗಿದ್ರೆ ಅಂಥವರಿಗೆ ವಿಶೇಷವಾದಂಥ ಲಾಭವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಅಥವಾ ಈ ಜ್ಯುವೆಲರಿ ಡಿಸೈನ್ ಮಾಡುವಂಥ ವ್ಯಕ್ತಿಗಳಾಗಿರಬಹುದು ಮತ್ತು ಈ ಅಲಂಕಾರಿ ವಸ್ತುಗಳ ವ್ಯಾಪಾರ ವಹಿವಾಟುಗಳನ್ನು ಮಾಡುವಂಥ ವ್ಯಕ್ತಿಗಳಿಗಾಗಿರ್ಬೋದು, ಅಂಥವರಿಗೆ ವಿಶೇಷವಾದಂಥ ಲಾಭ. ಮತ್ತು ಈ ಅಲಂಕಾರವನ್ನ ಮಾಡುವಂಥ ಅಂದ್ರೆ ಬ್ಯೂಟಿಷಿಯನ್ಸ್ಗಳನ್ನ ಯಾರ್ಯಾರು ಮಾಡ್ತಾ ಇರ್ತಾರೆ ನೋಡಿ ಮಹಿಳೆಯರು, ಅಂಥವರಿಗೆ ಈ ಒಂದು ವ್ಯಾಪಾರದಲ್ಲಿ ಸಾಕಷ್ಟು ರೀತಿಯಾದಂಥ ಒಂದು ದೊಡ್ಡ ಪ್ರಮಾಣದಲ್ಲಿ ಯಶಸ್ಸಾಗುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ನೀವು ಸ್ವಯಂ ವೈದ್ಯರಾಗಿದ್ರೆ ಅಥವಾ ಅದು ಸ್ವಯಂ ಬಿಸ್ನೆಸ್ಸೇ ಬರುತ್ತೆ ಅಂಥವರಿಗೆ ಬಹಳಷ್ಟು ರೀತಿಯಾದಂಥ ಲಾಭವನ್ನ ಕಾಣುವಂಥ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನ ನೋಡೋಣ ಬನ್ನಿ. ನೋಡಿ, ವಿದ್ಯಾಭ್ಯಾಸದಲ್ಲಿ ವಿದ್ಯಾರ್ಥಿಗಳಿಗೆ ಉತ್ತಮ ಸಮಯವಾಗಿದೆ ಮತ್ತು ಸ್ವಲ್ಪ ನಿಮ್ಮ ಗುರುವಿನ ಅನುಗ್ರಹ ಇರೋದ್ರಿಂದ, ಓಕೆನಾ, ಈ ಒಂದು ಅಂಜನ ಶಾಸ್ತ್ರದ ಮೂಲಕ ಮತ್ತು ಜ್ಯೋತಿಷ ಶಾಸ್ತ್ರದ ಮೂಲಕ ನೋಡಿದಾಗ ಗುರುವಿನ ಅನುಗ್ರಹ ಬಹಳ ಚೆನ್ನಾಗಿದೆ ಮತ್ತು ಗುರುಗ್ರಹದ ಅನುಗ್ರಹವು ಬಹಳ ಬಹಳ ಚೆನ್ನಾಗಿರೋದ್ರಿಂದ ನೀವು ಓದಿದಂತಹ ವಿಷಯ ಕರೆಕ್ಟಾಗಿ ಅದನ್ನ ನಿಮ್ಮ ಮೈಂಡಲ್ಲಿ ಇರುತ್ತೆ, ಓಕೆನಾ? ಹೇಗೆ ನೀವೊಂದು AI ರೀತಿಯಲ್ಲಿ ಕೆಲಸ ಮಾಡ್ತೀರೋ ಹಾಗೆ ನಿಮ್ಮ ಮೈಂಡ್ ಕೂಡ AI ರೀತಿಯಲ್ಲಿ ಇರುತ್ತೆ ಈ ಒಂದು ತಿಂಗಳಿನಲ್ಲಿ, ಓಕೆನಾ? ವಿದ್ಯಾರ್ಥಿಗಳಿಗೆ ಲಾಭವಿದೆ, ಪ್ರಗತಿ ಇದೆ, ಓದಿನಲ್ಲಿಯೂ ಕೂಡ ಪ್ರಗತಿಯನ್ನು ಕಾಣುವಂತಹ ಸಾಧ್ಯತೆ ಇದೆ, ಯಾವುದೇ ರೀತಿಯಲ್ಲಿ ತೊಂದರೆ ಅನ್ನೋದು ಇಲ್ಲ.
ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಕುಟುಂಬದಲ್ಲಿ ನೋಡಿ, ಕುಟುಂಬದಲ್ಲಿ ಸ್ವಲ್ಪ ಬಂಧು ಬಳಗದವರಿಗೆ ಹಣಕಾಸಿನ ವ್ಯವಹಾರವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ. ಹಣಕಾಸಿನ ವ್ಯವಹಾರವನ್ನ ಮಾಡ್ಲೇಬೇಕು ಅಂತ ಅಂದುಕೊಂಡಿದ್ದರೆ ಸೂಕ್ತವಾದಂಥ ಸರಿಯಾದಂಥ ಒಂದು ಸೆಕ್ಯೂರಿಟಿಯನ್ನ ಇಟ್ಕೊಂಡು ನೀವು ನಂಬಿಕೆಯಿಂದ ಹಣ ಕೊಟ್ರೆ ನಿಮ್ಗೆ ಲಾಭವಾಗುತ್ತೆ. ಏನೋ ಸೆಕ್ಯೂರಿಟಿ ಇಟ್ಕೊಂಡೆ ನೀವು ಹಣಕಾಸಿನ ವ್ಯವಹಾರವನ್ನು ಮಾಡ್ತೀರಾ ಅಂದ್ರೆ ನಿಮ್ಮ ಕುಟುಂಬದ ಸದಸ್ಯರೊಟ್ಟಿಗೆ ಅಂತ ಮಾಡಿದ್ರೆ ನಿಮ್ಮ ವೈವಾಹಿಕ ಜೀವನಕ್ಕೆ ಕಂಟಕವಾಗಬಹುದು, ಅಪವಾದ ಬರಬಹುದು, ಅಗೌರವ ಉಂಟಾಗಬಹುದು ಮತ್ತು ಅಪವಾದಗಳು ಬರುವಂತಹ ಸಾಧ್ಯತೆಯು ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಮತ್ತು ಇನ್ನ ನೀವೇನಾದ್ರೂ ರಾಜಕೀಯ ರಂಗದಲ್ಲಿರ್ತಕ್ಕಂಥವ್ರು ಆಗಿದ್ರೆ ಸಮಾಜ ಸೇವೆಯನ್ನ ಮಾಡುವಂಥದ್ರಲ್ಲಿ ಬಹಳಷ್ಟು ಮುಖ್ಯ ಕೆಲಸ ನಿಮ್ದಾಗಿರುತ್ತೆ. ಬಟ್ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ನೀವೆಷ್ಟೇ ಸಮಾಜ ಸೇವೆಯನ್ನ ಮಾಡಿದ್ರೂ ಕೂಡ ನಿಮ್ಮ ಮೇಲೆ ಅಪವಾದ ಆರೋಪ ಬರುವಂತಹ ಸಾಧ್ಯತೆಯೂ ಕೂಡ ಇದೆ. ಸ್ವಲ್ಪ ಶತ್ರುಗಳ ಕಾಟವೂ ಕೂಡ ಹೆಚ್ಚಾಗಿರಲಿದೆ. ಸ್ವಲ್ಪ ಶತ್ರುಗಳಿಂದ ಆದಷ್ಟು ದೂರ ಇದ್ದಷ್ಟು ನಿಮಗೆ ಒಳ್ಳೆಯದು. ಇಲ್ಲದಿದ್ರೆ ಅದರಿಂದನೇ ನಿಮಗೆ ನಷ್ಟವಾಗುವಂತಹ ಸಾಧ್ಯತೆಯೂ ಕೂಡ ಇದೆ ಅನ್ನೋದನ್ನ ಇಲ್ಲಿ ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ನಿಮ್ಮ ಒಂದು ಪ್ರೇಮ ಜೀವನದಲ್ಲಿ ನೋಡಿ, ಪ್ರೇಮ ಜೀವನದಲ್ಲಿ ನೋಡಿದಾಗ ಉತ್ತಮವಾದಂಥ ಬಾಂಧವ್ಯ ಇರುತ್ತೆ. ಆದರೆ ನಾವು ಮದುವೆ ಆದ್ಮೇಲೆ ಹಿಂಗೆ ಇರಬೇಕು, ಇದೇ ರೀತಿಯಲ್ಲಿ ಇರಬೇಕು ಅನ್ನುವಂಥ ಕನಸುಗಳನ್ನ ಆದಷ್ಟು ಸ್ವಲ್ಪ ಕಡಿಮೆ ಮಾಡ್ಕೊಳ್ಳಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಇನ್ನ ಮುಂದಿನ ವಿಚಾರಧಾರೆಯನ್ನು ನೋಡಿದಾಗ ವಿಶೇಷವಾಗಿ ಆರೋಗ್ಯದಲ್ಲಿ ಸ್ವಲ್ಪ ಆದಷ್ಟು ಅಜ್ಜಿ ಮಾಡಿಕೊಟ್ಟಂತಹ ಕೆಲವು ಉಪಾಯಗಳನ್ನ ನೀವು ರೂಢಿ ಮಾಡ್ಕೊಳ್ಳಿ ಅನ್ನೋದು ನನ್ನ ಒಂದು ನಿಮಗೆ ಸಂದೇಶವನ್ನ ಕೊಡ್ತಾ ಇದ್ದೀನಿ. ಏನೋ ಒಂದು ತಲೆನೋವು ಬಂತು, ಅದಕ್ಕೆ ಆದಂತಹ ಕೆಲವು ಯಾವಾಗ ಒಂದ್ಸಲಿ ನಿಮ್ಮ ಅಜ್ಜಿನೋ ನಿಮ್ಮ ತಾಯಿನೋ ಏನೋ ಹೇಳಿರ್ತಾರೆ, ಅದನ್ನ ನೀವು ಫಾಲೋ ಮಾಡಿದ್ರೆ, ಅವ್ರೇನ್ ಹೇಳ್ತಾರೆ ಅದನ್ನ ನೀವು ಫಾಲೋ ಮಾಡಿದ್ರೆ ನಿಮ್ಮ ಆರೋಗ್ಯಕ್ಕೆ ಯಾವುದೇ ಕಂಟಕಗಳು ಕೂಡ ಬರೋದಿಲ್ಲ. ಮತ್ತು ಆದಷ್ಟು ನಿಮ್ಮ ಆರೋಗ್ಯದ ಸಮಸ್ಯೆಯಲ್ಲಿ ಏನು ತೊಂದರೆ ಬರಬಾರ್ದು ಅಂದ್ರೆ ಅತಿ ಹೆಚ್ಚು ಈ ತಿಂಗಳಿನಲ್ಲಿ ವ್ಯಾಯಾಮವನ್ನ ಮಾಡಿ ಅನ್ನೋದು ಫಲಾನುಫಲಗಳು ಹೇಳ್ತಾ ಇರ್ತಕ್ಕಂಥದ್ದು. ಯಾಕಂದ್ರೆ ವರ್ಷದ ಪ್ರಾರಂಭದಲ್ಲಿ ನೀವು ನಿರ್ಣಯವನ್ನ ಮಾಡ್ಕೋಬೇಕು. ಏನಂತ ಅಂದ್ರೆ ನೀವು ಒಳ್ಳೆ ಆಹಾರವನ್ನ ಸೇವನೆ ಮಾಡಬೇಕು, ದುಶ್ಚಟಗಳಿಂದ ದೂರ ಆಗ್ಬೇಕು ಅಂತ ದೃಢವಾದಂತಹ ಒಂದು ಸಂಕಲ್ಪವನ್ನ ಮಾಡಿಕೊಂಡು ನೀವು ಶಿವನನ್ನ ಆರಾಧನೆಯನ್ನ ಮಾಡ್ತಾ ಇದ್ರೆ ಬಹಳಷ್ಟು ಒಳ್ಳೇದಾಗುತ್ತೆ. ಅಥವಾ ಸುಬ್ರಹ್ಮಣ್ಯನ ಆರಾಧನೆಯನ್ನ ಮಾಡಿದ್ರೆ ನಿಮ್ಮ ಎಲ್ಲಾ ಕಷ್ಟ ಕಾರ್ಪಣ್ಯಗಳು ಕೂಡ ನಿವಾರಣೆ ಆಗುತ್ತೆ. ಇಷ್ಟು ಕಟಕ ರಾಶಿಯ ಜನವರಿ ತಿಂಗಳ ಭವಿಷ್ಯ. ನನ್ನ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಒಳ್ಳೇದಾಗ್ಲಿ. ಹರಿಯೋಂ ಸುಬ್ರಹ್ಮಣ್ಯ ಎಂದು ಕಮೆಂಟ್ ಮಾಡಿ. ಈ ತಿಂಗಳು ಪೂರ್ತಿ ಅದೃಷ್ಟ ಫಲ ನಿಮಗೆ ಬರುತ್ತೆ. ಒಳ್ಳೇದಾಗ್ಲಿ. ಹರಿಯೋಂ.